ಬಡ ರೋಗಿಗಳ ಜೀವದ ಜೊತೆ ಚೆಲ್ಲಾಟ, ನಕಲಿ ವೈದ್ಯರಿಂದ ಸಾರ್ವಜನಿಕರಿಗೆ ಅಪಾಯ. ದಿನೇ ದಿನೇ ನಕಲಿ ವೈದ್ಯರ ಹಾವಳಿ ಹೆಚ್ಚುತ್ತಿದ್ದು, ಬಡ ರೋಗಿಗಳ ಜೀವದ ಜೊತೆ ಚೆಲ್ಲಾಟ ನಡೆಯುತ್ತಿರುವ ಆರೋಪಗಳು ಕೇಳಿಬರುತ್ತಿವೆ. ಈ ಕುರಿತು ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮೌನ ವಹಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ನಡೆದಿರುವ ಘಟನೆ ಇದಾಗಿದೆ. ಅಜಿತ ಚೌಗುಲೆ ಎಂಬ ವ್ಯಕ್ತಿ ತಾನು ವೈದ್ಯನೆಂದು ಹೇಳಿಕೊಂಡು ಸ್ವಂತ ಔಷಧಿ ಅಂಗಡಿಯನ್ನ ನಡೆಸುತ್ತಿದ್ದಾನೆ ಎನ್ನಲಾಗುತ್ತಿದೆ. ಆ ಅಂಗಡಿಯಲ್ಲಿ ಯಾವುದೇ ಅಧಿಕೃತ ವೈದ್ಯರು ಅಥವಾ ಅರ್ಹ ಸಿಬ್ಬಂದಿ ಇಲ್ಲದೆ ಅನಧಿಕೃತವಾಗಿ ರೋಗಿಗಳಿಗೆ ಔಷಧಿ ನೀಡಲಾಗುತ್ತಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬರುತ್ತಿವೆ. ಇನ್ನು ಆತಂಕಕಾರಿ ವಿಷಯವೆಂದರೆ, ಆ ಔಷಧಿ ಅಂಗಡಿಯಲ್ಲಿ ಅವಧಿ ಮೀರಿದ ಎಕ್ಸ್ಪೈರಿ ಔಷಧಿಗಳನ್ನ ಇಟ್ಕೊಂಡು ರೋಗಿಗಳಿಗೆ ನೀಡಲಾಗುತ್ತಿದೆ ಎನ್ನುವ ಆರೋಪಗಳು ಸ್ಥಳೀಯರಿಂದ ವ್ಯಕ್ತವಾಗಿವೆ. ಇದರಿಂದ ಬಡ ರೋಗಿಗಳ ಆರೋಗ್ಯಕ್ಕೆ ಭಾರೀ ಅಪಾಯ ಎದುರಾಗುವ ಸಾಧ್ಯತೆ ಇದೆ. ಅಜಿತ ಚೌಗಲೆ ನೀಡುವ ಔಷಧಿಗಳಿಂದ ರೋಗಿಗಳ ಆರೋಗ್ಯದಲ್ಲಿ ಏರುಪೇರು ಆದರೆ ಇದರ ಜವಾಬ್ದಾರಿ ಯಾರು ಹೊರುವವರು? ನಕಲಿ ವೈದ್ಯಕೀಯ ಚಟುವಟಿಕೆ ನಡೆಸುತ್ತಿರುವವರ ವಿರುದ್ಧ ಯಾವಾಗ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂಬ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಎದ್ದಿವೆ. ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ನಕಲಿ ವೈದ್ಯಕೀಯ ಚಟುವಟಿಕೆಗಳ ಮೇಲೆ ನಿಯಂತ್ರಣ ಹೇರಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಅಣ್ಣ, ನೀ ಯಾಕೆ ಕೈ ಕಡೆ?
ನನ್ನ ಕಡೆ ಇಲ್ಲ ಇಲ್ರಿ, ನೀವು ಹೇಳ್ತೀನಿ ಕೇಳ್ರಿ.
ಹಂಗೆಲ್ಲ ರಿಟರ್ನ್ ಕೊಡ್ತಾನ್ರಲ್ಲ.
ಹ್ಞೂ ಹ್ಞೂ
ಅದು ರಿಟರ್ನ್ ಕೊಡ್ಬೇಕಾದ್ರೆ ಅದು ಎಕ್ಸ್ಪೈರಿ ರ್ಯಾಕ್ ಅಂತೇಳಿ ಒಂದು ಸೆಪ್ರೇಟ್ ಮಾಡ್ಬೇಕು ರೀ, ಹೌದಲ್ಲ ರೀ?
ಕ್ವಾಲಿಫೈ ಮಾಡ್ಸಿ ಲೈಸೆನ್ಸ್.
ಮೇಡಮ್ ನಮಸ್ಕಾರ ರೀ.
ಹಾಂ ಹಾಂ ರೀ.
ನೀವು ಇರ್ತೀರಿ? ಯಾವಾಗ ಇರ್ತೀರಿ?
ಮುಂಜಾನೆ ಒಂಬತ್ತನೇ ಚಾಲು ಮಾಡ್ತೀವಿ ರೀ. ಈಗ ಚಾ ಕುಡ್ದು ಈಗ ಚಾಕ್ಕೆ ಹೋಗಿದ್ದೆ ರೀ.
ಮತ್ತು ಇವ್ರು ಮೆಡಿಸಿನ್ ಇವ್ರು ಕೊಡಾಕತ್ತಾರ ರೀ. ಇಲ್ಲ, ಇವ್ರು ನೀವು ಹೇಳೋಣ ಚಾ ಕುಡಿಯಾಕ ಹೋಗ್ಯಾರ ಬಿಡ್ರಿ. ಇವ್ ಮೆಡಿಸಿನ್ ಇವ್ರ ಕೊಡಾಕತ್ತಾರಲ್ಲ ರೀ, ಇವ್ರದ್ದೇನು ಕ್ವಾಲಿಫೈಡ್ ಆಗ್ಯದ ರೀ? ಹಾಂ, ಮತ್ತು ಅವ್ರ ಮೇಲೆ
ಇಲ್ಲ, ಅವರು ಪ್ರಾಕ್ಟೀಸ್ ಐತ್ರಲ್ಲ.
ಹಾಂ ರೀ.
ಪ್ರಾಕ್ಟೀಸ್ ಏನಂತ ಐತ್ರಿ ಅದು?
ಯಾರು ಸರ್ಟಿಫಿಕೇಟ್ ಕೊಟ್ಟಾರ ಅವ್ರು?
ಸರ್ಟಿಫಿಕೇಟ್ ಕೊಟ್ಟಿಲ್ಲ, ನಮ್ದು ಕೊಡೋದ್ರ ನೋಡಿದಾರಲ್ಲ, ಅದಕ್ಕೆ ಸ್ವಲ್ಪ ಗೊತ್ತಿರ್ತೈತಲ್ಲ.
ನೀವು ಕೊಡೋದು ನೋಡ್ರೆ ಮೆಡಿಸಿನ್ ಕೊಡ್ಬೋದು ರೀ ಹಂಗೆ?
ಅದು.
ಏನಾರ ಹೆಚ್ಚು ಕಡಿಮೆ ಆಯಿತು ಮಾಡಿತು ಪೇಷಂಟ್ಗೆ ಯಾರು ಇದನ್ನ ಅವರು?
ನೀವು ನೀವು ಜವಾಬ್ದಾರಿ ಆಗ್ತೀರಿ. ಈಗ ಇವ್ರದ ಒಂದು ಈಗ ಎಲ್ಲ ಇವು ಡೇಟ್ ಬಾರ್ ಅದು ಎಲ್ಲ ಇಟ್ಟಿದ್ದಾರೆ. ಈಗ ನಿಮ್ಮ ಹೆಂಗೆ ಅದ ಮತ್ತು ಈಗ ಪಬ್ಲಿಕ್ ಹೇಳ್ತಾರೆ, ನೀವು ಇರೋದಿಲ್ಲ ಇಲ್ಲಿ.
ಸರ್, ಅವ ಕೊಡಂಗಿಲ್ಲ.
ಇಲ್ಲಿ ನೀವು ಇರೋದೇ ಇಲ್ಲ, ನಮ್ಗೆ ಗೊತ್ತೈತೆ. ನಾವು ಒಂದು ತಿಂಗಳು ದೀಡ್ ತಿಂಗಳೈತಿ ಈಗ ಮೆಡಿಕಲ್ ನೋಡಾಕತ್ತೀವಿ ರೀ ಇದನ್ನ.
ನಮ್ಗೆ ಗೊತ್ತೈತೆ.
ನೀವು ಇರೋದಿಲ್ಲ. ಒಂಬತ್ತು ಗಂಟೆಗೆ ಬರ್ತಾನೋ ಹತ್ತು ಗಂಟೆಗೆ ಹೋಗ್ತಾನೋ ಅದ ಇದು ನೀವು ಸುಳ್ಳು ಹೇಳ್ಬೇಡ್ರಿ. ಇದ್ದಿದ್ದು ಫ್ಯಾಕ್ಟ್ ಹೇಳ್ರಿ. ಯಾಕಂದ್ರೆ ನೀವು ಇರೋದೇ ಇಲ್ಲ ಮೆಡಿಕಲ್ದಾಗ, ಇವರು ಸರ್ ಒಬ್ಬರೇ ಇರ್ತಾರೆ ರೀ, ಹೌದಿಲ್ಲ ರೀ?
ಇಲ್ಲ ಬಿಡ್ರಿ, ಅವ್ರು ಯಾಕೆ ಸುಮ್ಮ.
ಇಲ್ಲ, ಪೇಷಂಟ್ಗೆ ಏನಾರ ಪೇಷಂಟ್ಗೆ ಪೇಷಂಟ್ಗೆ ಏನಾರ ಆಯ್ತಂದ್ರೆ ಯಾರು ಜವಾಬ್ದಾರಿ ಆಗೋರು ಅದನ್ನ ಹೇಳ್ರಿ ಮೊದಲು.
ಏ, ನಾ ಇರ್ತಾನೆ ಬಿಡಿ ಸರ್, ಅವರು ಇರ್ತಾರೆ ರೀ. ನಾನೇ ಜಾಸ್ತಿ ಇರ್ತಾನೆ ಬಿಡಿ. ನಾ ಏನಿಲ್ಲ ನಾನು ಅಲ್ಲ ಸರ್, ನಾ ಜಾಸ್ತಿ ನಾನೇ ಇರ್ತಾನೆ ಬಿಡ್ರಿ. ನಾ ಇಲ್ಲ, ನಾನು
ಇಲ್ಲ, ನೀವು ಜವಾಬ್ದಾರಿ ನೀವು ಜವಾಬ್ದಾರಿ ಇರ್ತೀರಿ.
ಹೆಂಗೆ ಸರ್, ನಾನೇ ಇರ್ತಾನೆ.
ಆಯ್ತಣ್ಣ, ಈಗ ನಿಮ್ಮ ಇಲ್ಲಿ ಮೆಡಿಸಿ ಮೆಡಿಕಲ್ ಇದು ನಿಮ್ದು ಟ್ಯಾಬ್ಲೆಟ್ ತೊಗೊಂಡು.